ಮಂಗಳೂರಲ್ಲಿ ಭಾರಿ ಮಳೆಗೆ ಹಲವೆಡೆ ಅನಾಹುತ ಆಗಿದೆ. ಮಂಗಳೂರಿನ ಕಂಕನಾಡಿಯ ಸುವರ್ಣ ಲೇನಲ್ಲಿ ಒಂದು compound wall ಕುಸಿದು ದೊಡ್ಡ ಪ್ರಮಾಣದ ಹಾನಿಯಾಗಿರುವಂಥದ್ದು ನಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಆ, ಈ ಭಾಗದಿಂದ ಭಾರಿ ಗಾತ್ರದ ಒಂದು compound wall ನೇರವಾಗಿ ರಸ್ತೆಗೆ ಅಪ್ಪಳಿಸಿರುವಂಥದ್ದು. ಯಾಕಂದ್ರೆ ಆ ನೀರಿನ ಫೋರ್ಸ್ ಆ ರೀತಿಯಾಗಿರುವಂಥದ್ದು. ಸಂಜೆ ಮೂರು ಗಂಟೆ ನಂತರವಾಗಿ ನಿರಂತರವಾಗಿ ಮಳೆಯಾಗಿತ್ತು. ಈ ಭಾಗದಲ್ಲಿ ಆ ಸಂದರ್ಭದಲ್ಲಿ ವಾಹನ ಓಡಾಟ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿತ್ತು. ಆದ್ರೆ ಆ compound wall ಕೆಳಗೆ ಬೀಳುವಂತ ದೃಶ್ಯ ಅದು ಇಲ್ಲಿಯ ಸ್ಥಳೀಯರಲ್ಲಿ ಎದೆಯನ್ನ ನಡುಗಿಸಿದೆ. ಯಾಕಂದ್ರೆ ಅಷ್ಟರ ದೊಡ್ಡ ಪ್ರಮಾಣದಲ್ಲಿ ಆ ಸದ್ದಿನೊಂದಿಗೆ compound wall ಅಪ್ಪಳಿಸಿರುವಂತದ್ದು. ಒಂದು ರೀತಿಯಾಗಿ ಮೇಘ ಸ್ಫೋಟದ ರೀತಿ ಆ compound wall ಕೆಳಗೆ ಬಿದ್ದಿರುವಂತದ್ದು ನೀವು ಸಿ ಸಿ ಟಿವಿ ದೃಶ್ಯಗಳಲ್ಲಿ ಕೂಡ ಗಮನಿಸ್ತಿರ್ಬೋದು. ಆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಈಗ ಆ ಕಲ್ಲನ್ನ ತೆಗೆಯುವಂತ ಕೆಲಸವನ್ನ ಸದ್ಯಕ್ಕೆ ಮಾಡ್ತಾ ಇರುವಂತದ್ದು. ಈ ಘಟನೆಯಿಂದಾಗಿ ಆ ಎರಡು ವಿದ್ಯುತ್ ಕಂಬಗಳು ಕೂಡ ಮುರಿದು ಬಿದ್ದಿದೆ. ಹಾಗಾಗಿ ಅಲ್ಲಿ ಶಾರ್ಟ್ ಸರ್ಕ್ಯೂಟ್ ಕೂಡ ಆಗಿರುವಂತದ್ದು. ಇನ್ನು ಸಂಜೆ ವೇಳೆ ಈ ಘಟನೆ ಆಗಿರುವಂತದ್ದು ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಹೋದ್ರೆ ಸ್ವಲ್ಪ ಮುಂಭಾಗಕ್ಕೆ ಹೋಗ್ತಾ ಇದ್ದೀನಿ. ಇದೇ ಮನೆಯ ಸಿ ಸಿ ಕ್ಯಾಮರಾ ಫುಟೇಜ್ಗಳಲ್ಲಿ ಈ ದೃಶ್ಯ ಅಂದ್ರೆ ಈ ಭಯಾನಕ ದೃಶ್ಯ ಸೆರೆಯಾಗಿದೆ. ಸದ್ಯ ಕಲ್ಲನ್ನ ಹೊರತೆಗೆಯುವಂತ ಕೆಲಸವನ್ನ ಇಲ್ಲಿ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಮೇಲ್ಭಾಗದಿಂದ ದೊಡ್ಡ ಪ್ರಮಾಣದಲ್ಲಿ ನೀರಿನ ಸ್ಟೋರೇಜ್ ಕುಸಿದಂತ ಹಿನ್ನೆಲೆಯಲ್ಲಿ ನೇರವಾಗಿ ಕಾಂಪೌಂಡ್ನ ಆ ಗೇಟ್ಗೆ ಅಪ್ಪಳಿಸಿ ಗೇಟ್ ಕೂಡ ಎಷ್ಟು ದೂರ ಹೋಗಿದೆ ಅಂತ ಹೇಳಿ ನೀವು ವಿಜುವಲ್ ಅಲ್ಲಿ ಗಮನಿಸ್ತಾ ಇದ್ದೀರಿ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಆ ನೀರು ಶೇಖರಣೆಯಾಗಿ compound wall ಮೇಲ್ಭಾಗದಿಂದ ಕೆಳಗೆ ಬಿದ್ದಿರುವಂತದ್ದು. ಹಾಗಾಗಿ ಆ ಸಂದರ್ಭದಲ್ಲಿ ಸ್ಥಳೀಯವಾಗಿ ಜನರ ಓಡಾಟ ಕೂಡ ಇರಲಿಲ್ಲ, ವಾಹನ ಸಂಚಾರ ಕೂಡ ಇರಲಿಲ್ಲ. ಇನ್ ಕೇಸ್ ದುರಾದೃಷ್ಟವಶಾತ್ ವಾಹನ ಸಂಚಾರ ಇದ್ರೆ ಜೀವಹಾನಿ ಆಗುವಂತ ಸಾಧ್ಯತೆಗಳು ಕೂಡ ಇತ್ತು. ಆ ಮೇಲ್ಭಾಗದಿಂದ ನೀರು ಆ ಈ ಭಾಗ ಒಳ ಈ ತಗ್ಗು ಪ್ರದೇಶಕ್ಕೆ ಬರುವಂತ ಕಾರಣಕ್ಕಾಗಿ ಆ ಕಾಂಪೌಂಡ್ ವಾಲಿಂದ ನೀರು ಸೋರಿಕೆ ಆಗ್ತಾ ಇದೆ ಎಂಬುದರ ಬಗ್ಗೆ ಇಲ್ಲಿನ ಸ್ಥಳೀಯ ನಿವಾಸಿಗಳು ಸಾಕಷ್ಟು ಬಾರಿ ಮಹಾನಗರ ಪಾಲಿಕೆಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಆದ್ರೆ ಆ ಕಂಪ್ಲೇಂಟ್ ಅನ್ನ ಪಾಲಿಕೆ ನಗಣ್ಯವಾಗಿ ತೆಗೆದುಕೊಂಡಿತ್ತು. ಆದ್ರೆ ಈಗ ಅದರ ನೇರವಾದ ಪರಿಣಾಮವನ್ನ ಎದುರಿಸ್ತಾ ಇದ್ದೀವಿ. ಸಿಬ್ಬಂದಿಗಳು ಆ ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು. ಆ ಇಲ್ಲಿ ಕಲ್ಲನ್ನ ಹೊರತೆಗೆಯುವಂತ ಕೆಲಸವನ್ನ ಸದ್ಯಕ್ಕೆ ಮಾಡ್ತಾ ಇದ್ದಾರೆ. ನಮ್ ಜೊತೆ ಇಲ್ಲಿನ ಸ್ಥಳೀಯ ನಿವಾಸಿಗಳಿದ್ದಾರೆ, ಅವರ ಜೊತೆ ನಾನು ಮಾತಾಡ್ತೀನಿ. ಸರ್, ಇದು ನಿನ್ನೆ ಎಷ್ಟು ಗಂಟೆಗೆ ಆಯ್ತು?
ಆ, ನಿನ್ನೆ ಒಂದು ಸಾಧಾರಣ ನಾಲ್ಕು ನಾಲ್ಕು ಆರು ಸಮಯಕ್ಕೆ ನಾವು ಆ್ಯಕ್ಚುಲಿ ಒಳಗಿಂದ ಹೊರಗೆ ಹೋಗ್ಲಿಕ್ಕೆ ಅಂತ ಆ, ಗಾಡಿಯಲ್ಲಿ ಕೂತ್ಕೊಳ್ಳಿಕ್ಕೆ ಬರ್ತಾ ಇದ್ವಿ. ಜಸ್ಟ್ ಕಾರ್ ಇಲ್ಲೇ ಪಾರ್ಕ್ ಆಗಿತ್ತು. ಆ, ನಾವು ಇಲ್ಲಿಂದ ಬರುವಾಗ ಸಡನ್ ಆಗಿ ಅದು ಎಲ್ಲ collapse ಆಯಿತು ಒಮ್ಮೆನೆ. ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಸೆವೆಂಟಿ ಫೀಟ್ ತನಕ ಸಡನ್ ಆಗಿ collapse ಆಯಿತು. ಹಾಗೆ ನಾವೆಲ್ಲ ಓಡಿ ಒಳ ಒಳಗೋಗಿದ್ವಿ. ಮತ್ತೆ ಎಲ್ಲ ನೋಡುವಾಗ ಸ್ವಲ್ಪ ಎಲ್ಲ ಕಲ್ಲೆಲ್ಲ ಇಲ್ಲಿ ತನಕ ಎಲ್ಲ ಫುಲ್ ಬಿದ್ದಿತ್ತು. ಮತ್ತೆ ನೀರು ನೀರು ಬಂತು, ಫುಲ್ ನೀರು ಬಂತು ಇಲ್ಲಿ. ಏನು ಮಾಡೋದು ಗೊತ್ತಾಗ್ಲಿಲ್ಲ. ಮತ್ತೆ ನಾವೇನು ಮಾಡಿದ್ವಿ, ಆ, ನಾವು ಒಳಗಿನವರೇ ನಮ್ಮ ಗೆಸ್ಟ್ ಎಲ್ಲ ಬಂದಿದ್ದು ಸ್ವಲ್ಪ ಒಟ್ಟು ಸೇರಿ ಎಲ್ಲರೂ ಒದ್ದೆ ಆಗಿ ಮಳೆಯಲ್ಲಿ ಎಲ್ಲ ಕಲ್ಲೆಲ್ಲ ತೆಗೆದು ಬೇಗ ಬೇಗ ಆ ಸೈಡಿಗೆ ಹಾಕಿ, ಮತ್ತೆ ನಾನು ಏನು ಮಾಡಿದೆ, ಇಮಿಡಿಯೇಟ್ ಗಾಡಿ ಹೊರಗೆ ತೆಗೆದೆ. ಗಾಡಿ ಏನು ಮುಂದೆ ಡ್ಯಾಮೇಜ್ ಆಗಬಾರ್ದು. ಸ್ವಲ್ಪ ಬಂಪರಿಗೆ ಎಲ್ಲ ತಾಗಿದೆ ಗಾಡಿ ಹಿಂದ್ಗಡೆ, ಆದರೆ ಮೇಜರ್ ಡ್ಯಾಮೇಜ್ ಏನಾಗಲಿಲ್ಲ. ಮತ್ತೆ ಮಕ್ಕಳೆಲ್ಲ ಇದ್ದೆವು ನಾವು, ಪ್ರಾಣಾಪಾಯದಿಂದ ಒಂದು ನಿಮಿಷಕ್ಕೆ ಜಸ್ಟ್ ಪಾರಾಗಿದ್ದೆವು. ನಾನು ಗಾಡಿ ರಿವರ್ಸ್ ತೆಗೆಯುವಾಗ ತಿ- ತೆಗಿಲಿಕ್ಕೆ ಹೋಗಿದೆ, ಜಸ್ಟ್ ರಿವರ್ಸ್ ತೆಗಿಲಿಕ್ಕೆ ಹೋಗಿದೆ, ಅದರ ಮೇಲೆ ಅದರ ಮುಂಚೆ ಬಿದ್ದಿದೆ ಅದು. ಹಾಗಾಗಿ ನಾವು ಇಮಿಡಿಯೇಟ್ ಓಡಿದೆ ಒಳಗೆ. ಮತ್ತೆ ಎಲ್ಲ ಕಲ್ಲೆಲ್ಲ ಪೀಸ್ ಎಲ್ಲ ಎಲ್ಲ ಒಳಗೆ ಬಂತು ಎಲ್ಲ. ಮತ್ತೆ ಆ, ಆ ಸೈಡ್ ಇದ್ದ ಕಂಪೌಂಡಿಗೆ ಸಹ ತುಂಬ ಡ್ಯಾಮೇಜ್ ಆಗಿದೆ. ಬಿದ್ದ ನನ್ನ ಹತ್ರ ವಿಡಿಯೋ ಫುಟೇಜ್ ಇದೆ, ಕೆಲವು ನಮ್ಮ C C T V camera ಉಂಟು, ಹಾಗೆ ವಿಡಿಯೋ ಫುಟೇಜ್ ಇದೆ. ಅದು ಬಿದ್ದದ್ದೆಲ್ಲ ಗೇಟ್ ಎಲ್ಲ ಹಾರಿ ಅಲ್ಲಿ ಎಂಟ್ರೆನ್ಸ್ ತನಕ ಹೋಗಿದೆ ಅವರದ್ದು. ಹಾಗಾಗಿ ಒಂದು ಪ್ಯಾನಿಕ್ ಸಿಚುವೇಶನ್ ಕ್ರಿಯೇಟ್ ಆಯಿತು ಇಮಿಡಿಯೇಟ್ಲಿ. ಮತ್ತೆ ಇಲ್ಲಿ ಅವ್ರು ಯಾರು ಬರಲಿಲ್ಲ, ಇಮಿಡಿಯೇಟ್ ಯಾರು ಬರಲಿಲ್ಲ. ಅಲ್ಲಿ ಇಲ್ಲಿ ಬಂದು ನೋ- ನೋಡ್ತಾ ಇದ್ರು, ಹೆಲ್ಪ್ ಮಾಡ್ಲಿಕ್ಕೆ ಯಾರು ಬರಲಿಲ್ಲ. ನಮ್ಮ ಜನನೇ ಇದ್ದದ್ದು, ನಾವೆಲ್ಲ ಕಲ್ಲೆಲ್ಲ ತೆಗೆದು ಆಚೆ ಈಚೆ ಹಾಕಿ ಎಲ್ಲ ಸ್ವಲ್ಪ ನೀರೆಲ್ಲ ಹೋಗುವ ವ್ಯವಸ್ಥೆ ಮಾಡಿ ಕೊಟ್ಟೆ.
ಈಗ ರಿಟೈನಿಂಗ್ ವಾಲ್ ಓಲ್ಡ್ ಆಗಿದ್ದಕ್ಕೆ ನೀರು ಪ್ರೆಷರ್ ಜಾಸ್ತಿ ಆಗಿ ಕೆಳಗೆ ಬಿದ್ದಿದೆ ಹೇಗೆ?
ಅದು ಮೇ ಬಿ ಅದು ನೀರು ಪ್ರೆಷರ್ ಜಾಸ್ತಿ ಆಗಿದೆ ಅಂತ. ಹಾಗಾಗಿ ಮತ್ತು ಮಣ್ಣೆಲ್ಲ ಸ್ವಲ್ಪ ಮಳೆಗಾಲಕ್ಕೆ ಹೆವಿ ಮಳೆ ರೇ- ಮಳೆ ಇದ್ದ ಕಾರಣ ಅದೇನಾಗಿದೆ, ಸ್ವಲ್ಪ ಮ- ಮಣ್ಣೆಲ್ಲ ಒದ್ದೆ ಆಗಿ ಅದು compound wall ಕಂಪ್ಲೀಟ್ ಆಗಿ ಒಂದು collapse ಆಯ್ತು ಕಂಪ್ಲೀಟ್. ಹಾಗೆ ಹಾಗಾಗಿ
ಅಲ್ಲ, ಈ ಬಗ್ಗೆ ಈ ತರ ಆಗುತ್ತೆ ಅಂತ ಹೇಳಿ ಮೊದಲೇ ಕಂಪ್ಲೇಂಟ್ ಏನಾದ್ರು ಕೊಟ್ಟಿ?
ನಾವು ಫಾದರ್ ಮುಲ್ಲಿಸ್ ಹೋಗಿ ಮೊದಲೇ ಸ್ವಲ್ಪ ಒಂದು ಮೇ ಜೂ ಏಪ್ರಿಲ್ ಮೇ ಟೈಮಲ್ಲಿ ಎಲ್ಲ ಆಚೆದೆಲ್ಲ ಸ್ವಲ್ಪ ನೀರು ಬರುವಾಗ ಎಲ್ಲ ಲೀಕೇಜ್ ಎಲ್ಲ ಇತ್ತು. ನಾವು ಹೋಗಿ ಒಮ್ಮೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ ಅಲ್ಲಿ. ಆ- ಅವರು ವಿಡಿಯೋ ಎಲ್ಲ ಬಂದು ಫೋಟೋ ಎಲ್ಲ ತೆಗೆದು ಹೋಗಿದ್ದಾರೆ ಅಷ್ಟೇ, ಮತ್ತೆ ಏನು ಮಾಡಲಿಲ್ಲ. ನಾವು ಅದೇ ಹೇಳಿದ್ದವರಿಗೆ, ಅಟ್ಲೀಸ್ಟ್ ಸ್ವಲ್ಪ ನೀವು ಪ್ರಿವೆಂಟ್ ಮಾಡಿದ್ರೆ, ಮೊದಲೇ ಏನಾದರೂ ಆಕ್ಷನ್ ತಗೊಂಡಿದ್ರೆ ಈ ಥರ ಆಗ್ಲಿಕ್ಕೆ ಇರಲಿಲ್ಲ ಅದು.
ಈ ರೋಡಲ್ಲಿ ವಾಹನ ಓಡಾಟ, ಜನರ ಓಡಾಟ ತುಂಬಾ ಇರುತ್ತೆ.
ನಾನು ಅದೇ ಸಿ ಸಿ ಟಿ ವಿ ಕ್ಯಾಮರಾದಲ್ಲಿ ಕ್ಯಾಪ್ಚರ್ ಮಾಡಿದ್ದೇನೆ ವಿಡಿಯೋ. ಒಂದು ನಿಮಿಷ ಜಾಸ್ತಿ ಆದರೆ, ಆಚೆ ಈಚೆ ಆದಿದ್ರೆ ಒಂದು ನಾಲ್ಕು ಟೂ ವೀಲರ್ ಹೋಗ್ತಿತ್ತು, ಒಂದು ಎರಡು ರಿಕ್ಷಾ ಬರ್ತಿತ್ತು. ಮಾತ್ರ ಬೀಳುವ ಸಿಚುವೇಶನ್ ಯಾವಾಗ collapse ಆಗಿದೆ ಆಗ ಏನಾಗಲಿಲ್ಲ. ದೇವರ ದಯದಿಂದ ಅದೊಂದು ಯಾರಿಗೆ ಪ್ರಾಣಾಪಾಯದ ಹಾನಿ ಆಗಲಿಲ್ಲ ಯಾರಿಗೆ ಸಹ.
ಆ, ಇದು ಸ್ಥಳೀಯ ಮನೆಯ ನಿವಾಸಿಗಳ ಮಾತು. ಅವರ ಮಾತಿನಲ್ಲೇ ಒಂದು ಭಯ ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ಒಂದು ನಿಮಿಷ ಡಿಫ್ರೆನ್ಸ್ ಆ ಕಡೆ ಈ ಕಡೆ ಆಗ್ತಾ ಇದ್ರು ಕೂಡ ಒಂದು ಪ್ರಾಣಹಾನಿ ಆಗ್ತಾ ಇತ್ತು, ದೊಡ್ಡ ಮಟ್ಟದ ಅನಾಹುತ ಆಗ್ತಾ ಇತ್ತು. ಆ ಈ ರಿಟೈನಿಂಗ್ ವಾಲ್ ಅಲ್ಲಿ ಈ ರೀತಿಯಾಗಿ ನೀರು ಸೋರಿಕೆ ಆಗ್ತಾ ಇದೆ ಅಂತ ಹೇಳಿ ನಾವು ಹಿಂದೆನೆ ತಿಳಿಸಿದ್ವಿ, ಆದ್ರೆ ಯಾವುದೇ ರೀತಿಯಾಗಿ ಕ್ರಮ ಕೈಗೊಂಡಿಲ್ಲ. ಅದೃಷ್ಟವಶಾತ್ ಆ ಸಂದರ್ಭದಲ್ಲಿ ವಾಹನ ಸಂಚಾರ ಅಥವಾ ಜನರ ಓಡಾಟ ಇರಲಿಲ್ಲ, ಹಾಗಾಗಿ ಯಾರ್ದು ಕೂಡ ಪ್ರಾಣಹಾನಿ ಆಗಿಲ್ಲ ಎಂಬ ಮಾಹಿತಿಯನ್ನ ಸ್ಥಳೀಯರು ಕೊಡ್ತಾ ಇದ್ದಾರೆ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News eighteen, Mangaluru.